ಸ್ನೇಹಿತರೆ, ನೀವು ಯಾವತ್ತಾದ್ರೂ ಡಿವೋರ್ಸ್ ಡಿಮ್ಯಾಂಡ್ ಬಗ್ಗೆ ಕೇಳಿದ್ರ? ಇಲ್ಲೊಬ್ಳು ಮಹಿಳೆ ನನಗೆ 12 ಕೋಟಿ ದುಡ್ಡು, ಓಡಾಡೋದಕ್ಕೆ BMW ಕಾರೇ ಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾಳೆ. ಇದಕ್ಕೆ ಸ್ವತಃ ಸುಪ್ರೀಂ ಕೋರ್ಟ್ ರಿಯಾಕ್ಟ್ ಮಾಡಿ, ಹೋಗಮ್ಮ ಸುಮ್ಮನೆ ಭಿಕ್ಷೆ ಬೇಡಬೇಡ, ಎಲ್ಲಾದ್ರೂ ದುಡ್ಕೊಂಡು ತಿನ್ನು ಅಂತ ಬೈದು ಕಳಿಸಿದೆ. ಸ್ನೇಹಿತರೆ, ಇತ್ತೀಚೆಗೆ ಕೆಲವು ಹೆಣ್ಮಕ್ಳು ಸೋ ಕಾಲ್ಡ್ ಗೋಲ್ಡ್ ಡಿಗರ್ಸ್ ಇದೀಗ ದುಡ್ಡು ಮಾಡೋದಕ್ಕೆ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಏನಂತಂದ್ರೆ ಡಿವೋರ್ಸ್ ಸ್ಕ್ಯಾಮ್. ಈಗ ಇಲ್ಲೊಂದು ಪ್ರಕರಣ ಸ್ವಲ್ಪ ವಿಶೇಷವಾಗಿದೆ, ಹೀಗೂ ಮಾಡ್ಬೋದಾ ಅಂತ ನಾವು ಯೋಚನೆ ಮಾಡೋ ತರ ಆಗಿದೆ. ಇದರಿಂದ ಸ್ವತಃ ಸುಪ್ರೀಂ ಕೋರ್ಟೇ ತಲೆ ಕೆಡ್ಸ್ಕೊಳ್ಳೋ ಹಾಗೆ ಆಗಿದೆ. ಮದುವೆಯಾಗಿ ಕೇವಲ 18 ತಿಂಗಳಿಗೆ ಗಂಡನಿಗೆ ಡಿವೋರ್ಸ್ ಕೊಟ್ಟು ನನಗೆ 12 ಕೋಟಿ ದುಡ್ಡು ಮತ್ತೊಂದು BMW car and ಮುಂಬೈನಲ್ಲಿ ದೊಡ್ಡ ಲಕ್ಸುರಿಯಸ್ ಮನೆ ಬೇಕು ಅಂತ ಡಿಮ್ಯಾಂಡ್ ಇಟ್ಕೊಂಡು ಕೂತಿದ್ದಾಳೆ. ಹಾಗಾದ್ರೆ ಸ್ನೇಹಿತರೆ, ಈ ಕೇಸ್ನಲ್ಲಿ ಏನೇನಾಯ್ತು, ಅವಳಿಗೆ ಅಷ್ಟೊಂದು ಪರಿಹಾರ ಸಿಕ್ತಾ, ಅವಳ ಮಾಜಿ ಗಂಡ ಪರಿಹಾರವನ್ನ ಕೊಡೋದಕ್ಕೆ ಒಪ್ಪಿದ್ನ, ಜೀವನಾಂಶ ಕೊಡೋದು ಸರಿನಾ, ಆ ಹುಡುಗನಿಗೆ ಈ ರೀತಿ ಜೀವನಾಂಶವನ್ನ ಕೊಟ್ರೆ ಅನ್ಯಾಯ ಆಗೋದಿಲ್ವಾ, ತಿಳ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಕಳೆದ ಸೋಮವಾರ ಜುಲೈ 21ನೇ ತಾರೀಕು ಸುಪ್ರೀಂ ಕೋರ್ಟ್ ನಲ್ಲಿ ಈ ರೀತಿ ಒಂದು ಪ್ರಕರಣ ಬೆಳಕಿಗೆ ಬಂತು. ಮುಂಬೈನ ದಂಪತಿಗಳಿಬ್ರು ಮದುವೆಯಾಗಿ ಕೇವಲ 18 ತಿಂಗಳಿಗೆ ಡಿವೋರ್ಸ್ ತಗೊಂಡಿದ್ರು. ಆಮೇಲೆ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ಇವರಿಬ್ಬರಲ್ಲಿ ಹುಡುಗ ಸಿಟಿ ಬ್ಯಾಂಕ್ನ ಎಕ್ಸ್ ಮ್ಯಾನೇಜರ್, ಈಗ ಪ್ರಸ್ತುತ ಬಿಸ್ನೆಸ್ ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಹುಡುಗಿ MBA graduate plus IT employee ಕೂಡ. ಎಜುಕೇಶನ್ ಇಲ್ಲದೆ ಇರ್ತಕ್ಕಂಥ ಹುಡುಗಿ ಏನಲ್ಲ, ಚೆನ್ನಾಗಿನೇ ಓದ್ಕೊಂಡಿದ್ದಾಳೆ. ಆದ್ರೆ ಇವಳ ಡಿಮ್ಯಾಂಡ್ ಕೇಳಿದ್ರೆ ಶಾಕ್ ಆಗ್ತೀರಾ. ಮದ್ವೆ ಆಗಿ 18 ತಿಂಗಳು ಜೊತೆಗಿದ್ಲು ಅನ್ನೋ ಕಾರಣಕ್ಕೆ ತಿಂಗಳಿಗೆ ಒಂದೊಂದು ಕೋಟಿ ತರ ಟೋಟಲ್ ಆಗಿ 18 ಕೋಟಿ ದುಡ್ಡು. ಆಮೇಲೆ ಓಡಾಡೋದಕ್ಕೆ ಒಂದು ಕಾರ್ ಬೇಕಂತೆ. ಎಂತ ಕಾರಪ್ಪ, BMW ಕಾರೇ ಬೇಕಂತೆ. ಆಮೇಲೆ ಮುಂಬೈನಲ್ಲಿ ಒಂದು ಫ್ಲಾಟ್ ಬೇಕಂತೆ. ನಾರ್ಮಲ್ ಫ್ಲಾಟ್ ಅಲ್ಲ, ಮುಂಬೈನ ಫೇಮಸ್ ಬಿಲ್ಡರ್ ಕಂಪನಿ ಆದಂತ ಕಲ್ಪತರು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಲಕ್ಸುರಿಯಸ್ ಫ್ಲಾಟೇ ಬೇಕಂತೆ. ಈಗ ನಿಮಗೆ ಅನ್ಸ್ಬೋದು, ಒಂದು ಡಿವೋರ್ಸ್ ಆದ್ಮೇಲೆ ಇಷ್ಟೆಲ್ಲ ಕಾಂಪನ್ಸೇಷನ್ ಕೇಳ್ತಾರ ಅಂತ. ಇದು ಕಂಪ್ಲೀಟ್ ಆದ ಡಿಮ್ಯಾಂಡ್ ಅಲ್ಲ, ಕೇವಲ ಇಂಟರ್ವಲ್ ಮೇಂಟೆನೆನ್ಸ್ ಚಾರ್ಜ್ ತರ ಕೇಸ್ ಮುಗಿಯೋಷ್ಟ್ರೊಳಗಡೆ ಇಷ್ಟೊಂದು ಪರಿಹಾರ ಬೇಕಂತ ಈಕೆಗೆ. ಇನ್ನು ಇವಳ ಡಿಮ್ಯಾಂಡ್ ಕೇಳಿದಂತ ಕೆಳಗಿನ ನ್ಯಾಯಾಲಯಗಳು ಈ ಕೇಸನ್ನ ರಿಜೆಕ್ಟ್ ಮಾಡಿಬಿಟ್ಟಿದೆ. ಆದ್ರೆ ಇವಳು ಇಷ್ಟಕ್ಕೆಲ್ಲ ಸುಮ್ಮನಾಗದೆ ಇಷ್ಟೊಂದು ಹಣವನ್ನ ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತ ಹಠ ಕೊಟ್ಟು ಈಗ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದ್ದಾಳೆ. ಸ್ನೇಹಿತರೆ, ನಾರ್ಮಲ್ ಆಗಿ ಜೀವನಾಂಶವನ್ನ ಗಂಡನ ಎಕನಾಮಿಕಲ್ ಕಂಡೀಷನ್ ಮತ್ತು ಅವರಿಬ್ರು ಜೊತೆಗೆ ಯಾವ ರೀತಿ ಜೀವನವನ್ನ ಸಾಗಿಸ್ತಾ ಇದ್ರು, ಅವಳಿಗೆ ಬದುಕೋದಕ್ಕೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅನ್ನೋದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಜೀವನಾಂಶ ಎಷ್ಟು ಕೊಡಬೇಕು, ಎಷ್ಟು ಪರಿಹಾರ ಕೊಡಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಸದ್ಯ ಈ ವಿಚಾರಣೆಯನ್ನ ನಡೆಸಿದ್ದ BR Gavai ಅವರ ಪೀಠ ಮಹಿಳೆಯನ್ನ ನೇರವಾಗಿ ತರಾಟೆಗೆ ತಗೊಂಡಿದೆ. ಅಲ್ರಿ, ನೀವು ಒಬ್ಬ IT employee, MBA graduate ಕೂಡ, ಮದುವೆಯಾಗಿ ಕೇವಲ 18 ತಿಂಗಳಿಗೆ ಇಷ್ಟೊಂದು ದುಡ್ಡನ್ನ ಕೇಳ್ತಿರಲ್ಲ ಅಂತ ರ್ಯಾಶ್ ಆಗಿನೇ ಆ ಹೆಣ್ಣು ಮಗಳನ್ನ ಜಡ್ಜ್ ಕೇಳಿದ್ರು. ಅದಕ್ಕೆ ಅವಳು, ನನ್ನ ಗಂಡ ತುಂಬಾ ರಿಚ್ ಇದ್ದಾನೆ, ನಾನು ಈ ಹಿಂದೆ ಕೆಲಸ ಮಾಡ್ತಿದ್ದಂತ ಕಂಪನಿಯನ್ನ ಬಿಡೋದಕ್ಕೆ ಪ್ರೆಷರ್ ಹಾಕ್ದ, ಆಮೇಲೆ ನಂಗೆ ಮಗು ಬೇಕಿತ್ತು, ಇದಕ್ಕೆ ಗಂಡ ಒಪ್ಲಿಲ್ಲ. ಅಂಡ್ ನಂಗೆ ಸ್ಕೀಜೋಫ್ರೇನಿಯಾ ಅನ್ನೋ ಮೆಂಟಲ್ ಡಿಸಾರ್ಡರ್ ಇದೆ ಅಂತ ಹೇಳಿ ಮದ್ವೆ ಕಟ್ ಮಾಡ್ಕೊಂಡಿದ್ದಾನೆ. ಈಗ ನೀವೇ ಹೇಳಿ ಸರ್, ನಾನ್ ನಿಮ್ಗೆ ಮೆಂಟಲ್ ತರ ಕಾಣಿಸ್ತಾ ಇದ್ದೀನಾ ಅಂತ ಜಡ್ಜನ್ನೇ ಪ್ರಶ್ನೆ ಮಾಡಿದ್ದಾಳೆ. ಇದಕ್ಕೆ ಹುಡುಗನ ಪರ ಇದ್ದಂತ ಲಾಯರ್ಸ್ ಕೇವಲ 18 ತಿಂಗಳಿನಲ್ಲಿ ಇಷ್ಟೆಲ್ಲ ಹಣ ಕೇಳೋದು ನ್ಯಾಯಸಮ್ಮತವಲ್ಲ, ಅವರು ಈಗಾಗಲೇ 2 ಕಾರ್ ಪಾರ್ಕಿಂಗ್ ಪ್ಲೇಸ್ ಇರ್ತಕ್ಕಂಥ ಫ್ಲಾಟ್ ನಲ್ಲಿ ವಾಸ ಮಾಡ್ತಾ ಇದ್ದಾಳೆ, ಅದನ್ನ ಬಾಡಿಗೆಗೆ ಕೊಟ್ರೆ ಒಳ್ಳೆ ಇನ್ಕಮ್ ಬರುತ್ತೆ, ಅಷ್ಟಲ್ಲದೆ ಚೆನ್ನಾಗಿ ಓದ್ಕೊಂಡಿದ್ದಾಳೆ ಕೂಡ, ಹಾಗಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೋದಲ್ಲ, ಎಲ್ಲವನ್ನ ಪತಿಯಿಂದ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಲ್ವಾ ಅಂತ ಕೇಳಿದ್ರು. ಆದ್ರೆ ಅವಳು ಆ ಮಾತನ್ನ ಕೇಳಲಿಲ್ಲ. ಹಾಗಾಗಿ ಲಾಸ್ಟ್ಗೆ ಸುಪ್ರೀಂ ಕೋರ್ಟ್ನ ಜಡ್ಜ್ 2 ಆಪ್ಷನ್ ಅನ್ನ ಅವಳ ಮುಂದಿಟ್ರು. ಒಂದು ಏನಪ್ಪಾ ಅಂತಂದ್ರೆ, ಪತಿ ಈಗಾಗ್ಲೇ ಕೊಟ್ಟಿರೋ ಫ್ಲಾಟ್ ಅನ್ನ ಬಾಡಿಗೆಗೆ ಕೊಟ್ಟು ಅದರಿಂದ ಬರ್ತಕ್ಕಂಥ ಹಣದಲ್ಲಿ ಆರಾಮವಾಗಿ ಜೀವನವನ್ನ ಸ್ಟಾರ್ಟ್ ಮಾಡೋದು. ಇನ್ನೊಂದು 4 ಕೋಟಿ ಒಮ್ಮೆಗೆ ಪರಿಹಾರವನ್ನ ತಗೊಂಡು ಬೇರೆ ಯಾವ್ದಾದ್ರು ಸಿಟಿಗೆ ಹೋಗಿ ಹೊಸ ಜೀವನವನ್ನ ಸ್ಟಾರ್ಟ್ ಮಾಡುವಂತ ಜಡ್ಜ್ 2 ಆಪ್ಷನ್ ಅನ್ನ ಕೊಟ್ರು. ಆದ್ರೆ ಅವಳು ಈ 2 ಆಪ್ಷನ್ಸ್ಗೆ ಕೂಡ ಒಪ್ಪದೇ ಇರೋ ಕಾರಣ ಕಾಲಾವಕಾಶವನ್ನ ನೀಡಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಸ್ನೇಹಿತರೆ, ಆಕೆ ಇಷ್ಟೊಂದು ಡಿಮ್ಯಾಂಡ್ ಇಟ್ಟಿರೋದು ಸರಿನಾ? ನಿಮ್ಗೇನ್ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.